ಭವಬೀಜವುಂಟೆ. ಗುರುಗಳು ನಮಗೆ ಅನೇಕ ಪ್ರವಚನ ಮುಖಾಂತರವಾಗಿ ನಮಗೆ ಅಮೃತವನ್ನು ಬಡಿಸಿ ಹೋಗಿಬಿಟ್ಟಿದ್ದಾರೆ. ಪುಸ್ತಕಗಳ ಮೂಲಕವಾಗಿ ಎಂದೆಂದೂ ನಮ್ಮ ಜೀವ ಇರೋ ತನಕನೂ ಒಟ್ಟ ಅದೇನಂತಾರಲ್ಲ, ಎಟ್ಟ ಹಾಸ್ಕೊಂಡ್ ಹೊತ್ಕೊಂಡು ಆದರೂ ಸಾಕಾಗಿ ಇದಾಗಿ ಹೋಯ್ತದ. ಅಷ್ಟು ಸವಿಲಾರದಂಥ ಆನಂದವನ್ನು ನಮಗೆಲ್ಲ ಕೊಟ್ಟು ಹೋಗ್ಯಾರ ಗುರುಗಳಿಲ್ಲೇ. ಪುಸ್ತಕ ಮೂಲಕವಾಗಿ ಪ್ರವಚನ ಮೂಲಕವಾಗಿ ತಿಳಿಸಿಕೊಟ್ಟಿದ್ದಾರೆ ಅವರು. ಅಂದ್ರೆ ಜೀವನದೊಳಗೆ ಯಾವ ರೀತಿ ಇರಬೇಕು, ಲೌಕಿಕ ಜನರ ಜೋಡಿ ಯಾವ ರೀತಿ ಇರಬೇಕು, ಅಧ್ಯಾತ್ಮದೊಳಗೆ ಹೆಂಗಿರ್ಬೇಕು, ಎಲ್ಲ ವಿಚಾರಗಳನ್ನು ನಮಗೆ ತಿಳಿಸಿ ಹೋಗ್ಬಿಟ್ಟಿದ್ದಾರೆ. ಆದ್ರ ಗುರುವಿನ ವಚನ ಹೆಂಗೈತಂದ್ರ, ನಮ್ಮನ್ನ ಎಲ್ಲಿ ಬ್ಯಾರೆ ಕಡೆ ಹೋಗಿ ಕೊಡಂಗಿಲ್ಲ. ಈಗ ನಾವು ಯಾವ್ದೋ ಒಂದ ಯಾವ್ಯಾವ ರಸ್ತಾ ಹಿಡಿದು ಅಂತಂದ್ರ ಮೂರು ಮಾರ್ಗವನ್ನ ಕೊಟ್ಟಿರ್ತಾರೆ. ಸ್ಪೀಡ್ ಹೋಗಾರಿ ಒಂದು ಮಾರ್ಗ, ಮಧ್ಯಮ ಹೋಗಾರಿ ಒಂದು ಮಾರ್ಗ, ಅತಿ ಕಡಿಮೆ ಸ್ಪೀಡ್ ಹೋಗಾರಿ ಒಂದು ಮಾರ್ಗವನ್ನು ಇಟ್ಟಿರ್ತಾರೆ ಇಲ್ಲಿ. ಹಂಗ ಗುರುವಿನ ವಚನ ಒಮ್ಮೆ ನಮ್ಮ ಕಿವಿ ಮೇಲೆ ಬಿದ್ದು ಅಂತಂದ್ರ ಆ ಮಾರ್ಗವನ್ನು ಬಿಟ್ಟು ಹೋಗಕ್ ಹಚ್ಚೋಂಗಿಲ್ಲ ಇಲ್ಲ. ಬಹಳ ಎಚ್ಚರದಿಂದ ನಡಿಬೇಕದು. ಅಧ್ಯಾತ್ಮ ಅಂದ್ರೆ ಇದು ಮುಳ್ಳಿನ ಮೇಲೆ ಹೆಜ್ಜೆ ಇಟ್ಟಂಗನ. ಹೆಜ್ಜೆ ಅದಕ್ಕೆ ಹೆಜ್ಜೆ ಚೆಲ್ಲ ಬರೋಬ್ಬರಿ, ಲತ್ತಿ ತಿಂದಿ ಎಲ್ಲಿ ಯಮನವರಲ್ಲಿ, ಯಮನ ಭಟರು ಕರುಣರ ಸಮಯರೇ ಮರವೇ ಚಿತ್ರಗುಪ್ತರಿ ಅಂತ ಹೇಳ್ತಾರ ಅವ್ರು. ನಾವೇನೋ ತಪ್ಪು ಮಾಡಿಲ್ಲ ಮುಚ್ಚಿಕೊಳ್ಬಹುದು, ಇಲ್ಲ ತಪ್ಪು ಮಾಡಿ ಪೊಲೀಸ್ ಸ್ಟೇಷನ್ ರೊಕ್ಕ ಕೊಟ್ಟು ಉಳಿಸ್ಕೋಬಹುದು. ಆದ್ರ ನಾವು ಮಾಡಿದಂತ ಕರ್ಮವನ್ನ ಉಂಡ ತೀರಿಸ್ಬೇಕಂತ ಹೇಳ್ತಾರೆ ಅಪ್ಪರು. ಅದಕ್ಕೆ ನಾ ಮಾಡಿದ ಕರ್ಮವು ಬಲವಂತವಾದರೆ ನೀನೇನು ಮಾಡುವುದು ಹರಿ ಅಂತ ಹೇಳ್ತಾರ ಅವ್ರು. ಈ ಕರ್ಮದ ಕೋಟಿನೊಳಗೆ ತಪ್ಪಿಸ್ಕೊಳ್ಳಕ್ ಯಾರಿಂದ ಸಾಧ್ಯ ಇಲ್ಲ. ಇದು ಯಾರನ್ನೂ ಬಿಟ್ಟೇ ಇಲ್ಲ. ಸ್ವಾಮಿ ಅದಾನಂದ್ರೂ ಬಿಟ್ಟಿಲ್ಲ, ಜಗದ್ಗುರು ಅದಾನಂದ್ರೂ ಬಿಟ್ಟಿಲ್ಲ, ಇಲ್ಲ ದಿನ ಪ್ರವಚನ ಹೇಳ್ತೇವು ಕೇಳ್ತೇವು ಅಂದ್ರೆ ಬಿಡೋಂಗಿಲ್ಲ ಇಲ್ಲ. ಈ ಕರ್ಮವನ್ನ ಎಲ್ಲಾರು ಉಂಡ ತೀರ್ಸ್ಬೇಕಂತ ಹೇಳ್ತಾರ ಅವ್ರು. ನೀ ಉಣದಿದ್ರ ನಿಮ್ಮ ಅಪ್ಪ ಉಂದಾನಂತ ಹೇಳ್ತಾರ ಅವ್ರು. ಅದಕ್ಕೆ ನಿಮ್ಮ ಅಪ್ಪ ಸತ್ತು ನಿಮ್ಮ ಅವ್ವ ಗೂಡು ಕುಂತ್ರು ನೀ ಮಾಡಿದಂತ ಕರ್ಮ ಉಂಡ ತೀರ್ಸ್ಬೇಕಪ್ಪ ಅಂತ ಹೇಳ್ತಾರ. ಯಾಕಂದ್ರೆ ಇದು ಹಂಗೈತದು. ಅದಕ್ಕೆ ಏನ್ ಹೇಳ್ತಾರ ಅಂದ್ರ, ಪಾಪ ಮಾಡಬೇಡ ಬೇಡ ನೀ ಎದಕ್ಕ ಅಂತಂದ್ರ ಪಾಪವನ್ನ ಮಾಡಕ್ ಇದೊಂದು ಅಂಶ ಅಂತ ಹೇಳ್ತಾರ ಅವ್ರು. ಯಾಕಂದ್ರ ಪಾಪವನ್ನ ಮಾಡಿದ ಅಂತಂದ್ರೆ ಏನಾಗ್ತೈತಿ, ನಮ್ಮ ಮುಂದಿನ ಜನ್ಮ ಬಹಳ ಕಷ್ಟ ಐತಂತ. ಅದರ ದುಃಖವನ್ನ ಅನುಭವಿಸ್ಬೇಕಾಗ್ತೈತಿ. ಅದ ಪುಣ್ಯದ ದಾರಿ ಒಂದು ಹಿಡಿದು ಬಿಟ್ಟು ಅಂತಂದ್ರ ಅದಕ್ಕೆ ನಾವು ಪುಣ್ಯವನ್ನ ಮಾಡುವಂತ ನಮ್ಮಲ್ಲಿ ಹೃದಯ ಇತ್ತಂದ್ರೆ ಏನಾಗ್ತೈತಿ, ನಾವು ಪಾಪ ಮಾಡಕ್ ಹೋಗಂಗಿಲ್ಲ. ನಾ ಪುಣ್ಯವನ್ನ ಮಾಡಿ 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 ಏನಾಗ್ತೈತಿ, ನಮ್ಮಲ್ಲಿ ಇಲ್ಲಪ್ಪ ನಾ ಇನ್ನು ಕೆಟ್ಟ ಕೆಲಸವನ್ನ ಮಾಡಬಾರ್ದು ಅನ್ನುವಂತ ವಿಚಾರ ನಮ್ಮಲ್ಲಿ ಉದಯ ಆಗ್ತಾವ. ಯಾವಾಗ ನಮ್ಮಲ್ಲಿ ವಿಚಾರ ಉದಯ ಆಗ್ತವೋ ಅವಾಗ ಕೆಟ್ಟ ಮಾರ್ಗವನ್ನು ಹಿಡ್ಯಾಕ ಹಚ್ಚೋಂಗಿರ್ಲಿಲ್ಲ. ಅಂತ ಗುರುಗಳು ಎಲ್ಲಿದಾರು, ನಮಗೆ ಯಾರ ಮಾರ್ಗ ತೋರಿಸ್ಕೊಟ್ಟಾರು, ನಾವ್ ಎಲ್ಲಿ ತಪ್ಪಿ ನಡತೇವು ಅನ್ನುವಂಥ ವಿಚಾರ ನಮ್ಮೊಳಗೆ ಏನಾಗ್ತಾವು, ಹಿಂಗ ಶುರು ಆಗ್ತಾವಂತವೆಲ್ಲ. ಅಂದ್ರೆ ಎರಡು ಮಾರ್ಗ ಸಿಕ್ಕು ಇಲ್ಲಿ, ತಪ್ಪಿ ನಡಿಬಾರ್ದು ಅನ್ನುವಂಥ ವಿಚಾರ ಒಂದು ಸಿಕ್ತು, ಇನ್ನ ಮುಂದೆ ಯಾವ ರೀತಿ ಬೆಳಿಬೇಕು ಅಂತ ಗುರುಗಳು ಎಲ್ಲಿದಾರು, ಉದ್ಧಾರ ಮಾಡುವಂತ ಗುರುಗಳು ಎಲ್ಲಿದಾರ ಅಂತ ಹುಡುಕ್ಯಾಡಕ್ ಹಚ್ತದ. ಅದು ಗುರುಗಳಂತೂ ನಮಗ ಹಿಂದಿನ ಕಿಲಾರ್ ಸರ್ ಮ್ಯಾಲೆ ಮೇಲೆ ಒಂದು ಕತಿ ಹೇಳ್ತಾರ. ಹಿಂದೆ ಒಬ್ಬ ಶಿಷ್ಯರ ಹತ್ರ, ಗುರುಗಳ ಹತ್ರ ಒಬ್ಬ ಶಿಷ್ಯ ತಯಾರಾಗಬೇಕಂತಂದ್ರ ಅನೇಕ ರೀತಿ ಅವನ್ನ ಪರೀಕ್ಷೆ ಮಾಡಿ ತಗೋದಿರಂತೆಲ್ಲ. ಮೊದಲು ಆಕಳ ಕಾಯಕ ಹಚ್ಚೋದು, ಸಗಣಿ ಬೈಯಾಕ ಹಚ್ಚೋದು. ಸಿದ್ಧಾರೂಢನ 7 ವರ್ಷ ಬರ್ತಾರಂತ, ಕುದುರೆ ಲದ್ದಿ ಬರ್ತಾರಂತ ಗಜಗಂಡ ಸ್ವಾಮಿಗಳ ಹತ್ರ. ಹಂಗ ನಮ್ಮ ಗುರುಗಳಂತೂ ಎದಕ್ಕೂ ನಮಗೆ ಇಲ್ಲ ಇಲ್ಲ. ಯಾವಾಗ ನಿರಂತರವಾಗಿ ಯಾರು ಬರ್ಲಿ ಬಿಡ್ಲಿ ಕೇಳಲಿ, ನಡೆಯೋದು ಬಿಟ್ಟದು ನಿಮಗಪ್ಪ, ಅದು ನಂದು ಏನು ಕರ್ತವ್ಯ ಇದೆ ನಾ ಹೇಳೇ ಬಿಡ್ತಾನಂತ ಹೇಳ್ತಾರ ಅವ್ರು. ಹಂಗ ಅನಾಯಾಸವಾಗಿ ನಮಗ ನಮ್ಮ ಗುಂಡೇನಟ್ಟಿಯಲ್ಲಿ, ಇದು ಶಿವಪೇಟೆಯಲ್ಲಿ ಯಾವ್ದಾವ್ದು ಬಸ್ ಹಿಡ್ಕೊಂಡು ಎಲ್ಲೆಲ್ಲಿ ಒಟ್ಟು ಬಂದ ಬಿಡ್ತಾರೆ ಗುರುಗಳು. ಇಲ್ಲಿ ಅಂತೂ ಎಲ್ಲ ಪ್ರತಿಯೊಬ್ಬರನ್ನೆಲ್ಲ ಮೂರ್ತಿ ಮಾಡೇ ಹೋಗಿಬಿಟ್ಟಿದಾರೆ ಅವರೆಲ್ಲ. ನಾವು ಬಂದಿದ್ದು ಯಾವ್ದಕ್ಕಂತಾರೆ, ನಿಮ್ಮಿಂದ ನಾವಿಲ್ಲಿ ಕೇಳಾಕ್ ಬಂದೇವಿ, ಆದ್ರೂ ನಮ್ಮನ್ನ ಇಲ್ಲಿ ತಂದು ಕುಂಡಿಸಿದಾರ. ಇಲ್ಲ, ಗುರುಗಳು ಬಹಳ ಸೇವಾ ಮಾಡಿದೇವ, ಆದ್ರ ಅದನ್ನ ಒಳಗ ಅಳಸ್ಕೋಬೇಕಲ್ಲ. ಅಳವಡಿಸ್ಕೊಂಡಾಗ ನಾವು ಗುರುವಿನ ಮಕ್ಕಳಾಗ್ತೇವ. ಇಲ್ಲಾಂದ್ರ ಗುರುಗಳು ಹೇಳಿಕೊಟ್ಟಂತ ವಾಕ್ಯಗಳನ್ನ ನಮ್ಮೊಳಗ ನಾವು ಅಳಸ್ಕೊಡಿಲ್ಲ ಅಂತಂದ್ರ ಏನಾಗ್ತದಂದ್ರ ಬೋರ್ಗಲ್ಲ ಮೇಲೆ ಮಳೆ ಸುಳಿದಂತೆ ಸರ್ವಜ್ಞ ಆಗ್ತದಂತ. ಅದಕ್ಕೆ ಗುರುಗಳು ಇನ್ನ ಹೇಳ್ತಾರೆ, ಅಜ್ಞಾನಿ ಎಲ್ಲವೇ ಜೀವನ ನೀನು ಸುಜ್ಞಾನಿ ಎಂದು ನುಡಿಯುವರೆ, ಚೈತನ್ಯ ಭೂತನೇನಾಗಿದ್ದು ಜಡ ಪಂಚಭೂತ ದೇಹವಿದ ನೀ ನಂಬೆ, ಅಜ್ಞಾನಿ ಎಲ್ಲವೇ ನೀನು ಸುಜ್ಞಾನಿ ಎಂದು ನುಡಿಯುವರೆ. ನೀ ಎಂತ ದಡ್ಡದೀಪ, ಈ ಹಾಳಾಗಿರ್ತಕ್ಕಂಥ ಶರೀರವನ್ನು ನೀ ನಂಬ್ಕೊಂಡು ಕುಂತಿಯಲ್ಲ, ನೀ ಎಷ್ಟು ಅಜ್ಞಾನಿ ಇದಿ.